ಕಟ್ ಮಾಡು. ಗ್ರಾಮ ಸುಧಾರಣಾ ಸಮಿತಿ.
ಸಾಗರ ತಾಲೂಕು ಬೆಳಂದೂರು ಗ್ರಾಮದಲ್ಲಿ ನಿಧಿ ಕಿತ್ತ ಕಳ್ಳರನ್ನು ನಾವು ಪತ್ತೆ ಹಚ್ಚಿ ರಕ್ಷಣಾ ಇಲಾಖೆಗೆ ನಾವು ಒಪ್ಪಿಸಿದರು. ಅವರು ನಿರ್ಲಕ್ಷ್ಯತನದಿಂದ ನಮ್ಮನ್ನು ಇಲ್ಲಿಯವರೆಗೂ ಅವತ್ತು ಇವತ್ತು ಅಂದು ಇವತ್ತಿನವರೆಗೂ ಅವರನ್ನು ಏನು ನಮ್ಮ ಇದಕ್ಕೆ ಒಪ್ಪಿಸದೆ ನಮ್ಮ ಬೆಳಂದೂರು ಗ್ರಾಮಸ್ಥರನ್ನು ಆಲಿಸುತ್ತಿದ್ದಾರೆ. ಅದಕ್ಕೋಸ್ಕರ ನಾವು ಈ ಸಂದರ್ಭದಲ್ಲಿ ಚುನಾವಣಾ ಆಯೋಗಕ್ಕೆ ನಾವು ಕೇಳಿಕೊಳ್ಳೋದೇನೆಂದರೆ, ನಾವು ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತೇವೆ ಎಂದು ಈ ಮೂಲಕ ನಮ್ಮ ಗ್ರಾಮಸ್ಥರು, ನಮ್ಮ ಊರಿನ ಎಲ್ಲ ನಾಗರಿಕರು ಇದನ್ನು ನಾವು ಕೇಳಿಕೊಂಡಾಗ ನಾವು ಇದನ್ನು ಒಪ್ಪಿ ನಾವು ಇದಕ್ಕೆ ಸ್ಥಿತಿಯಲ್ಲಿ ಬಂದಿದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನು ಬೆಳಂದೂರಿನ ಗ್ರಾಮ ಸುಧಾರಣಾ ಸಮಿತಿಯ ಅಧ್ಯಕ್ಷರು ಹಾಗೂ ನಮ್ಮ ಊರಿನ ಎಲ್ಲ ಪ್ರಮುಖರು ಸೇರಿ ನಾವು ಇದನ್ನು ಮಾಡಿರೋಂಥ ಕಾರ್ಯ ಅಂತ ನಾನು ಇದರಲ್ಲಿ ಭಾವಿಸ್ತೇನೆ. KL Danappa.
ಸಾಗರ ತಾಲೂಕು ಬೆಳಂದೂರು ಗ್ರಾಮದಲ್ಲಿ ಏನು 21 ರಾತ್ರಿ ನಿಧಿ ಕಳ್ಳತನವಾಗಿರುತ್ತೆ, ಅದನ್ನು ಪೊಲೀಸ್ ಸಾಗರ ತಾಲೂಕು ತ್ಯಾಗರ್ತಿ ಪೋಸ್ಟ್ ಬೆಳಂದೂರು ಗ್ರಾಮದಲ್ಲಿ. ನನ್ನ ಹೆಸರು ಶಿವರಾಜ್ ಅಂತೇಳಿ, ಬೆಳಂದೂರು ಗ್ರಾಮದ ಗ್ರಾಮಸ್ಥರಾಗಿ ಈ ಒಂದು ನಮ್ಮೂರಿಗೆ ಏನು ಅನ್ಯಾಯವಾಗಿದೆ, ಲಕ್ಷ್ಮೀನಾರಾಯಣ ದೇವಸ್ಥಾನದ ಒಂದು ಘಟನೆಯಲ್ಲಿ ಪಾಲ್ಗೊಂಡಂತಹ ಕಳ್ಳರನ್ನು ಈಗಾಗಲೇ ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಪೊಲೀಸ್ ಅಧಿಕಾರಿಗಳಿಗೆ ಅವರ ಕಸ್ಟಡಿಗೆ ಸಮೇತನೂ ಒಪ್ಪಿಸಿ ಕೊಟ್ಟರು ಸಮೇತನೂ ನಮಗೆ ಯಾವುದೇ ರೀತಿಯ ಒಂದು ನ್ಯಾಯ ಒದಗಿಸಿಲ್ಲ. ಸಾಗರ ತಾಲೂಕು ಆನಂದಪುರ ಹೋಬಳಿಯ ಗ್ರಾಮಾಂತರ ಮಟ್ಟದ ಪೊಲೀಸ್ ಠಾಣೆ ಅಧಿಕಾರಿಗಳು ಸಮೇತನೂ ಒಪ್ಪಿಸಿದ್ದೀವಿ. ಅವರಿಂದ ಆದಮೇಲೆ ಕಾರ್ಗಲ್ ಪೊಲೀಸ್ನವ್ರಿಗೆ ಸಮೇತನೂ ಆ ಸ್ಟೇಷನಿಂದ ವರ್ಗಾವಣೆ ಮಾಡಿಕೊಟ್ರು. ಅವರು ಕೂಡ ಅವರಿಂದನೂ ನಮಗೆ ಯಾವುದೇ ರೀತಿಯ ಒಂದು ಸೂಕ್ತವಾದ ತನಿಖೆ ಹಾಗೂ ಸೂಕ್ತವಾದ ಒಂದು ನಮ್ಮೂರಿಗೆ ಯಾವುದೇ ಒಂದು ಹಾನಿಗೊಳಗಾಗಿದ್ರ ಬಗ್ಗೆ ಯಾವ ರೀತಿಯ ಒಂದು ಕ್ರಮನೂ ಕೈಗೊಳ್ಳಿಲ್ಲ ಅವರು. ಹಾಗೆ AC ಅವರಿಗೆ ಮನವಿ ಒಪ್ಪಿಸಿದ್ದೀವಿ, ತಹಸೀಲ್ದಾರಿಗೆ ಮನವಿ ಒಪ್ಪಿಸಿದ್ದೀವಿ. ಎಲ್ಲರೂ ಕೂಡ ನಿರ್ಲಕ್ಷ್ಯತನದಿಂದ ಈ ಒಂದು ನಮ್ಮ ಊರಿಗೆ ಆಗಿರ್ತಕ್ಕಂತಹ ಅನ್ಯಾಯದ ಬಗ್ಗೆ ಗ್ರಾಮಸ್ಥರ ಪರವಾಗಿ ಎಲ್ಲರ ಪರವಾಗಿ ನಾವೊಂದು ಕೇಳ್ಕೊಂಡಿವಿ. ಈಗಾಗಲೇ ಮತದಾನ ಬಹಿಷ್ಕಾರವನ್ನು ಮಾಡಬೇಕು ಅಂಥೇಳಿ ಇಡೀ ಗ್ರಾಮಸ್ಥರೆಲ್ಲರೂ ಒಪ್ಪಿ ಈ ಮತದಾನ ಬಹಿಷ್ಕಾರವನ್ನು ಈ ದಿನ ಹಮ್ಮಿಕೊಂಡು ಇವತ್ತಿಂದನೇ ನಾವು ಮತದಾನ ಬಹಿಷ್ಕಾರವನ್ನು ಹೊರಡಿಸ್ತೀವಿ.
ಎಲ್ರಿಗೂ ನಮಸ್ಕಾರ. ನಾನು ಕೆರಿಯಪ್ಪ HP Sannappa Veerabhadrappa. ನಾನು ಬೆಳಂದೂರಿನ ಗ್ರಾಮ ಸುಧಾರಣಾ ಸಮಿತಿಯ ಮಾಜಿ ಅಧ್ಯಕ್ಷ, ಹಾಲಿ ಗ್ರಾಮಸ್ಥರು ಕೂಡ. ನಮ್ಮ ಊರಿನಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನ ದೇವರ ವಿಗ್ರಹ ಇತ್ತು ಮತ್ತು ಅದರ ಮೇಲೆ ದೇವಸ್ಥಾನ ಇತ್ತು. ಅದನ್ನು ಕಳ್ಳರು ರಾತ್ರೋರಾತ್ರಿ 21ನೇ ತಾರೀಕು 2023 ರಾತ್ರಿ ಕಿತ್ತೊಗೆದು ಅದರಲ್ಲಿದ್ದ ನಿಧಿಯನ್ನು ದೋಚ್ಕೊಂಡು ಹೋದರು. ಆ ಪ್ರಕಾರವಾಗಿ ನಾವು 3-4 ತಿಂಗಳ ನಂತರ ಮತ್ತೆ ನಾವು ಅದ್ರ ಶೋಧನೆ ಮಾಡೋಕ್ಕೆ ಹೋಗಿರಲಿಲ್ಲ. ಅದು ನೋಡೋಣ ಯಾರು ಸಿಗ್ಬೋದು ಏನೋ ಅಂತೇಳಿ ಹಾಗೆ ಇದ್ದೀವಿ. ಆದರೆ ಅಚಾನಕ್ಕಾಗಿ ಅಪರಾಧಿಗಳೇ ನೇರವಾಗಿ ಸಿಕ್ಕಿದ್ರು. ಅಪರಾಧಿಗಳ ರೆಕಾರ್ಡ್ಸು ಅಂದರೆ ಇದು ವಾಯ್ಸ್ ರೆಕಾರ್ಡ್ ಸಿಕ್ಕಿದರೂ ಕೂಡ, ಅಂಥ ಸೂಕ್ಷ್ಮವಾದ ಒಂದು ಸಾಕ್ಷಿಗಳು ಕೊಟ್ಟರು ಕೂಡ ಕೇಸ್ನ ವೀಕ್ ಮಾಡಿದರು. ವೀಕ್ ಮಾಡಿ ಅನಂತಪುರ ಸ್ಟೇಷನಲ್ಲಿ ವೀಕ್ ಮಾಡಿ ಕೇಸ್ ಒಂದೇ ದಿವಸಕ್ಕೆ ಬೇಲ್ ಸಿಗಂಗೆ ಆಯ್ತು ಅವರಿಗೆ. ಹಾಗಾಗಿ ಈಗ ಮತ್ತೆ ಹೋದ್ರು. ಆಮೇಲೆ ನಾವು ಅಸಿಸ್ಟೆಂಟ್ ಆಫೀಸರ್ ಶಿವಮೊಗ್ಗ ಹೋದ್ವಿ. ಅಲ್ಲಿಂದ ಅವ್ರು ಮತ್ತೆ ಶಿಕಾರಿಪುರಕ್ಕೆ ವರ್ಗಾವಣೆ ಮಾಡಿದ್ದಾರೆ. ಈಗ ನಮ್ಮ ಬೇಡಿಕೆ ಏನಂತಂದರೆ, ಈಗ ನಮಗೆ ದೇವಸ್ಥಾನ ಕಟ್ಟಬೇಕು, ಒಂದು 20-25 ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಇಲ್ಲ ಅಥವಾ ಕಳ್ಳರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಚುನಾವಣಾ ಬಹಿಷ್ಕಾರವನ್ನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀವಿ.
ಏನು ಪುರಾತನ ಕಾಲದಲ್ಲಿ ಆಗಿರ್ತಕ್ಕಂಥ ಒಂದು ದೇವರ ಲಕ್ಷ್ಮೀನಾರಾಯಣ ಮೂರ್ತಿಯನ್ನು ನೆಲಸಮಾನವಾಗಿ ಪಲ್ಟಿ ಮಾಡಿಸಿದ್ರು. ಪಲ್ಟಿ ಮಾಡಿ ಆದಮೇಲೆ ಅವ್ರದ್ದು ವಾಯ್ಸ್ ರೆಕಾರ್ಡ್ಗಳ ಸಮೇತನೂ ಸಿಕ್ತು ನಮಗೆ. ವಾಯ್ಸ್ ರೆಕಾರ್ಡ್ಗಳು, ಅವ್ರ ವೀಡಿಯೋಗಳು, ಪ್ರತಿಯೊಂದು ಎಲ್ಲವೂ ಕೂಡ ನಮಗೆ ಸಿಕ್ಕಿದ್ದನ್ನು ತಗೊಂಡೋಗಿ DC office ಶಿವಮೊಗ್ಗದವರೆಗೆ ಹೋಗಿ ಪ್ರತಿಭಟನೆ ಮಾಡಿದ್ದೀವಿ. ರೈತ ಸಂಘದವ್ರು ಇರ್ಬೋದು, ಆಮೇಲೆ ನಮ್ಮ ಗ್ರಾಮ ಸುಧಾರಣಾ ಸಮಿತಿ ಎಲ್ಲ ಸರ್ವ ಸದಸ್ಯರು ಕೂಡ ಲಕ್ಷಾಂತರ ರೂಪಾಯಿ ಒಂದೇ ದಿನ 4 ಲಕ್ಷ ಬಸ್ಸು ಮತ್ತು ಬೈಕುಗಳಿಂದ ಎಲ್ಲದರಿಂದ ತೆರಳಿದ್ದೀವಿ ಶಿವಮೊಗ್ಗಕ್ಕೆ. ಆವತ್ತು ತೆರಳಿದಾಗೂ ಸಮೇತನೂ ಅವರು ನಮ್ಗೇನೋ ಅಂತ ಹೇಳಿ ಒಂದು ಸ್ಪಂದಿಸ್ತೇನೆ. ಇಂಥ ಒಂದು ದೇವರ ಹಿಂದೂ ದೇವಾಲಯಗಳು ಅವರು ಕದ್ದಂಥ ಕಳ್ಳರು ಕೂಡ ಹಿಂದೂಗಳೇ, ನಮ್ಮ ಜಾತಿಯವರೇ ಆಗಿರ್ಬೇಕು ಅವರು. ಅಂಥವರಿಗೆ ಇಂಥ ಶಿಕ್ಷೆ ಆಗದೇನೆ ಮತ್ತು ಈಗಾಗಲೇ ಖರ್ಚು ಬರುತ್ತೆ, ಅದಕ್ಕೆ 20-25 ಲಕ್ಷ ರೂಪಾಯಿ ಖರ್ಚು ಕೂಡ ಬರುತ್ತೆ. ಆ ಖರ್ಚನ್ನು ಒಂದು ದೇವಸ್ಥಾನಕ್ಕೆ ಒದಗಿಸಿ ಕೊಡಲ್ಲ ಅಂತ ಅಂದ್ಕೊಂಡ್ರೆ ಇದೊಂದೇ ಚುನಾವಣೆ ಅಂತ ಅಲ್ಲ, ಇನ್ನು ಯಾವುದೇ ಚುನಾವಣೆ ಬಂದರೂ ಬಹಿಷ್ಕಾರ ನಡೀತಲೇ ಇರುತ್ತೆ.
ಈಗ ಪೊಲೀಸರ ಮೇಲೆ ಕಣ್ಣು ನೋಡ್ಸೋ
ಪೊಲೀಸ್ ಇಲಾಖೆಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಏನು ಕಳ್ಳರ ಪರವಾಗಿ ನಿಂತ್ಕೊಂಡು ನಮಗೆ ಮಣ್ಣೆರಚುವಂಥ ಕೆಲಸವನ್ನು ಪೊಲೀಸ್ ಏನಿವಾಗ ಪೊಲೀಸ್ ಇಲಾಖೆಗೆ ಎಲ್ಲರಿಗೂ ಕೂಡ ಮನವಿ ಕೊಟ್ಟಿದ್ದೀವಿ. ಪೊಲೀಸ್ ಇಲಾಖೆಯವರು ನಮಗೆ ಸಾಗರ ಗ್ರಾಮಾಂತರ ಹಾಗೂ ಅನಂತಪುರ ಹೋಬಳಿ ಮಟ್ಟದ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಮಗೆ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸವನ್ನು ಮಾಡಿ ಯಾವುದೇ ರೀತಿ ಈಗ ಒಂದು ಇಂಥ ಸೂಕ್ತವಾದ ಮಾಹಿತಿಯನ್ನು ನಾವು ಗ್ರಾಮಸ್ಥರು ಎಲ್ಲರೂ ಕೂಡ ಅದನ್ನೇ ಒಂದು ನಿಮಿಷ.
ಸೂಕ್ತವಾದ ಒಂದು ಎಲ್ಲ ಮಾಹಿತಿ, ವಾಯ್ಸ್ ರೆಕಾರ್ಡ್ಗಳನ್ನು ಎಲ್ಲದನ್ನೂ ಕೂಡ ಸ್ಟೇಷನಿಗೆ ತಗೊಂಡೋಗಿ ಒಪ್ಪಿಸಿದ್ರು ಕೂಡ ಈಗೇನು ನಮಗೆ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸ ಇಡೀ ಗ್ರಾಮಸ್ಥರಿಗೆ ಮಾಡ್ತಾ ಇದ್ದಾರೆ. ಆ ಒಂದು ದೇವಾಲಯ, ಪವಿತ್ರವಾದಂಥ ಒಂದು ಹಿಂದೂ ದೇವಾಲಯ ಧ್ವಂಸಗೊಳಿಸಿದ್ದಾರೆ. ಅಲ್ಲಿರ್ತಕ್ಕಂಥ ನಿಧಿ ದೋಚಿದಂಥ ಕಳ್ಳರಿಗೆ ಇವರು ಸಪೋರ್ಟ್ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ ನಾವೇನಂತ ತಿಳ್ಕೊಳ್ಬೇಕು? ಅದಕ್ಕಾಗಿ ಮತದಾರ ಬಹಿಷ್ಕಾರವನ್ನು ಇವತ್ತಿಂದನೇ ನಾವು ಹೊರಡಿಸ್ತಾ ಇದ್ದೀವಿ.
ಪೊಲೀಸ್ ಇಲಾಖೆಗೆ ಒಂದು ಪ್ರಶ್ನೆ ಇದೆ ಸರ್.
ಪೊಲೀಸ್ ಇಲಾಖೆಗೆ ಒಂದು ಪ್ರಶ್ನೆ ಇದೆ.
ಪ್ರಶ್ನೆ ಸರ್, ಈಗ ಸಣ್ಣ ಸಣ್ಣ ಕ್ಲೂಗಳು ಸಿಕ್ಕರೆ ಸಾಕು. ಮೊನ್ನೆ ಕೆಪೆಯಲ್ಲಿ, ಶ್ರೀರಾಮ್ ಕೆಪೆ, ಬೆಂಗಳೂರು ಕೆಪೆಯಲ್ಲಿ ಬಾಂಬ್ ಸ್ಫೋಟ ಇತ್ತು. ಅದರ ಅಲ್ಲಿ ಸಣ್ಣ ಸೂಕ್ಷ್ಮ ವಿಚಾರ ಇದ್ದರೂ ಅವ್ನು ಹಿಡ್ದಾಕಿದ್ರು ಎಲ್ಲೋ ಹೋಗಿ. ನಾವು ಆಡಿಯೋ ರೆಕಾರ್ಡಲ್ಲಿ ಒಪ್ಕೊಂಡಿದ್ದಾರೆ, ಅವರೇ ಒಪ್ಕೊಂಡಿದ್ರು ಅಂಥವ್ರು ಹಿಡಿಯೋಕ್ಕೆ ನಮ್ಮ ಈ ಸಾಗರದ ಪೊಲೀಸ್ ಇಲಾಖೆ ಒಂದು ಖಾಲಿ ಕೈ ಚೆಲ್ಲಿದೆ ಅಂತಂದರೆ ಎಷ್ಟೊಂದು ಬೇಜವಾಬ್ದಾರಿ ನಿಂತಾರಂತಾರೆ ಸರ್ ಅದು. ಹಾಗಾಗಿ ಪೊಲೀಸ್ ಇಲಾಖೆ ಮೇಲೆ ನಮಗೆ ತುಂಬ ಬೇಜಾರಿದೆ. ನಮಗೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಸಹಕರಿಸಲಿಲ್ಲ, ನಮಗೆ ಅನ್ಯಾಯ ಮಾಡಿದ್ದಾರೆ. ಹಾಗಾಗಿ ನಾವು ಈ 2024ರ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡಲಿಕ್ಕೆ ಇಡೀ ಊರೇ ತೀರ್ಮಾನ ಮಾಡ್ಕೊಂಡು ಈಗ ಇಲ್ಲಿ ಬಂದಿದ್ದೀವಿ. ಇಲ್ಲಿ ನಿಮಗೆ ಮನವಿ ಕೊಡೋಕ್ಕೋಸ್ಕರ ಬಂದಿದ್ದೀವಿ. ತಹಸೀಲ್ದಾರ್ ಮತ್ತು ಇವರಿಗೆ ಕಾಣಲಿಕ್ಕೆ ಬಂದಿದ್ದೀವಿ, ಆದರೂ ಅವರು ಕೂಡ ಸಿಗಲಿಲ್ಲ ನಮಗೆ ಇವತ್ತು. ಹಾಗಾಗಿ ಇವತ್ತಿನಿಂದ ನಾವು ನಮ್ಮೂರಿನಲ್ಲಿ ಚುನಾವಣಾ ಬಹಿಷ್ಕಾರ ಸಭೆಯನ್ನು ಮಾಡ್ತಾ ಇರ್ತೀವಿ. ಹಾಂ
ಈಗಾಗಲೇ ಊರಲ್ಲಿ 1100 ಓಟ್ಗಳಿದೆ. 1100 ಓಟ್ಗಳು ಎಲ್ಲರ ಮನವಿ ಮೇರೆಗೆ ಈ ಒಂದು ಬಹಿಷ್ಕಾರವನ್ನು ಮಾಡ್ತಾ ಇದ್ದೇವೆ. ಈ ರೀತಿ ನಿರ್ಲಕ್ಷ್ಯದ ಕೆಲಸ ಯಾವುದೇ ಗ್ರಾಮಗಳಿಗೂ ಆಗಬಾರ್ದು. ಈಗಾಗಲೇ ಇಲ್ಲೇನು ಹೆಚ್ಚಿನದಾಗಿ ಇರ್ತಕ್ಕಂಥ ಹಿಂದೂ ದೇವಾಲಯಗಳನ್ನೇ ಧ್ವಂಸಗೊಳಿಸಿದಂಥ ಹಿಂದೂಗಳೇ ಆಗಿರ್ತಕ್ಕಂಥ ಕಳ್ಳರನ್ನ ನಾವು ಹಿಡಿದುಕೊಟ್ಟರು ಸಮೇತ ನಾವು ಯಾವುದೇ ರೀತಿಯ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳ ಅಂತ ಅಂದ್ಕೊಂಡ್ರೆ ಇವರು ಎಷ್ಟು ಲಂಚಕೋರ ರಾಜಕಾರಣ ಇರ್ಬೋದು, ಮತ್ತೊಂದು ಇರ್ಬೋದು, ಯಾವುದೇ ಇರ್ಬೋದು, ಲಂಚ ಭಕ್ಷಕರು ಅಂತೇಳಿ ಆರಕ್ಷಕ ಠಾಣೆಯವ್ರಿಗೆ ಹೇಳ್ಬೇಕಾಗುತ್ತೆ. ಪೊಲೀಸ್ನವ್ರ ಮೇಲೆ ಈಗೇನೋ ಒಂದು ಎಲ್ಲೋ ಒಂದು ನ್ಯಾಯ ನಮಗೆ ದೊರಕಿಸ್ಕೊಡ್ತಾರೆ, ಮತ್ತೊಂದೇನೋ ಈ ಥರ ಧ್ವಂಸ ಆಗಿದೆ, ಅವ್ರಿಗೇನೋ ಒಂದು ಇದು ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿರ್ತೀವಿ. ಆ ಪೊಲೀಸ್ನವ್ರ ಮೇಲೆ ಇರ್ತಕ್ಕಂಥ ಅಪಾರ ಗೌರವನೇ ನಮಗೇನು ಜಾರಿ ಹೋಗ್ಬಿಟ್ಟಿದೆ ಇವಾಗಲೇ. ನಮ್ಮ ಗ್ರಾಮದವರು ಕೂಡ ಪ್ರತಿಯೊಬ್ಬರು ಗ್ರಾಮಸ್ಥರು ಎಲ್ಲರೂ ಕೂಡ ಆ ಒಂದು ದೇವರ ಮೂರ್ತಿಯನ್ನು ಎಷ್ಟೋ ಸಹಸ್ರಾರು ಪುರಾತನ ಕಾಲದಲ್ಲಿರ್ತಕ್ಕಂಥ ಒಂದು ದೇವರ ಮೂರ್ತಿಯನ್ನು ಉಳ್ಗೆಡಗಿದ್ದನ್ನು ಅದನ್ನು ನೋಡ್ಕೊಂಡು ಈ ಗ್ರಾಮಸ್ಥರು, ಗ್ರಾಮ ಸುಧಾರಣಾ ಸಮಿತಿಯವರು ಪಾಪ ಏನು ಮಾಡೋಕ್ಕೆ ಸಾಧ್ಯ ಐತೆ? ಅದಾಗಿ ಆಗಿದ್ಮೇಲೆ ತಾನೇ ಅವರಿಗೆಲ್ಲ ಪೊಲೀಸ್ನವ್ರಿಗೆ ಮನವಿ ಕೊಟ್ಟಿರೋದು.
ಈ ಒಂದು ಸಂದರ್ಭದಲ್ಲಿ
ಈ ಒಂದು ಸಂದರ್ಭದಲ್ಲಿ ಪೊಲೀಸ್ನವ್ರ ಮೇಲೆ ನಮಗೆ ಆತ್ಮವಿಶ್ವಾಸ ಭಾರಿ ತುಂಬ ಇಟ್ಕೊಂಡಿದ್ದೀವಿ. ಯಾಕೆ ಅಂದರೆ ಅವರು ಆರಕ್ಷಕ ಠಾಣೆಯವರು ನಮ್ಮನ್ನು ಗೌರವಿಸ್ತಾರೆ, ಮತ್ತೊಂದು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಈಗಾಗಲೇ ವಿಶ್ವಾಸವನ್ನು ಅವ್ರು ಕಳ್ಕೊಂಡಿದ್ದಾರೆ. ಈಗೇನು ರಾಜಕಾರಣಿಗಳಿಗೆ ಒಂದು ಬಂದೋಬಸ್ತಿಗೆ ಮಾತ್ರ ನಿಂತ್ಕೊಳ್ತಾರೆ ಬಿಟ್ಟರೆ ಇಂಥ ಹಳ್ಳಿಯಲ್ಲಿ ಅನ್ಯಾಯ ಆಗಿದೆ, ಇಂಥವೆಲ್ಲ ಆಗಿದೆ ಅಂತೇಳಿ ನಮ್ಮದು ಸೂಕ್ತ ಪರಿಹಾರದ ಒಂದು ಕ್ರಮವನ್ನು ಹುಡುಕಿ ಕೊಟ್ಟರು ಸಮೇತನವರು ಯಾವುದೇ ರೀತಿ ನಮಗೆ ಜರುಗಿಸ್ಕೊಡ್ತಾ ಇಲ್ಲ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಊರಲ್ಲಿ ಸರ್ ದೇವಸ್ಥಾನಗಳು ಭಾರಿ ಕಳ್ತನ ಆಗ್ತದೆ. ಒಬ್ಬರೇ ಒಬ್ಬರು
ಈಗ ಆನಂದಪುರ ಹೋಬಳಿ ತ್ಯಾಗರ್ತಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬೆಳಂದೂರು ಗ್ರಾಮದ ನಿಮ್ಮಲ್ಲಿ ಶಶಿ ಧ್ವನಿಯಿಂದ ಒಂದು ಪ್ರಶ್ನೆ ಇದೆ. ಈ ಹಿಂದೆ ಇದಕ್ಕಿಂತ ಮೊದಲು, ಈ ಲೋಕಸಭಾ ಚುನಾವಣೆಗಿಂತ ಮೊದಲು ಒಂದು ವಿಧಾನಸಭಾ ಚುನಾವಣೆ ನಡೆಯಿತು ಸಾಗರದಲ್ಲಿ. ಅಂದರೆ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ಸಾಗರ ಪ್ರಾಂತ್ಯದಲ್ಲಿ ತಾವು ಚುನಾವಣಾ ಬಹಿಷ್ಕಾರ ಹಾಕಿದ್ರ ಆ ಸಂದರ್ಭದಲ್ಲಿ ಏನಾದರೂ?
ಇಲ್ಲ, ನಾವು ಹಾಕಿರಲಿಲ್ಲ ಬಹಿಷ್ಕಾರ.
ಯಾಕೆ?
ಆ ಟೈಮಲ್ಲಿ ನಮಗೆ ಸಿಕ್ಕಿರಲಿಲ್ಲ, ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಮಾಹಿತಿ ಇರಲಿಲ್ಲ.
ಯಾವುದೇ ಮಾಹಿತಿ ನಮಗೆ ಸಿಕ್ಕಿರಲಿಲ್ಲ. ಮಾಹಿತಿ ಆಲ್ರೆಡಿ ಮಾಹಿತಿನೆಲ್ಲ ಕಲೆಕ್ಟ್ ಮಾಡಿದ್ದೀವಿ.
ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ. ಮತ್ತು ನಮ್ಮಲ್ಲಿ ಬಾಳೆಕಾಯಿ ಕದೀತಾ ಇದ್ದರು. ಆಮೇಲೆ ಹಾಗೆ ಹಿಂಗೆ ದೇವಸ್ಥಾನಗಳು ಕಳವಾಗ ಟೈಮಲ್ಲಿ ಇವ್ರು ಸಿಕ್ಕರು. ಸಿಕ್ಕಿದ್ರು, ಸಿಕ್ಕೋದ್ರೊಳಗೆ 4 ತಿಂಗಳಾಗಿತ್ತು. ಅದು ಅಚಾನಕ್ಕಾಗಿ ಆಮೇಲೆ ಸಿಕ್ಕಿದ ಮೇಲೆ ನಾವು ಇವ್ರನ್ನ ಹಿಡ್ಕೊಟ್ಟಿವಿ ಪೊಲೀಸರಿಗೆ, ಅವರು ನಿರ್ಲಕ್ಷ್ಯ ಮಾಡಿದರು.
ಒಟ್ಟಾರೆ ಈ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನೀವು ಬಹಿಷ್ಕಾರ ಅಂದ್ರೆ ವಿಧಾನಸಭಾ ಚುನಾವಣೆನ ಬಹಿಷ್ಕಾರ ಮಾಡಿಲ್ಲ, ಈಗ ಲೋಕಸಭೆ ಚುನಾವಣೆನ ಬಹಿಷ್ಕಾರ ಮಾಡ್ತಾ ಇದ್ದೀರಿ.
ಮಾಡಿಲ್ಲ, ನಾವು ಮಾಡಿಲ್ಲ ಸರ್. ಹ್ಞೂ
ನಮ್ಮ ಒಬ್ಬ ಗ್ರಾಮದ ಸದಸ್ಯರು ಕೆರಿಯಪ್ಪ ಅಂತೇಳಿ ಅವರು ಹೊಲದ ಕಡೆ ಒಂದು ನೋಡ್ಲಿಕ್ಕೆ ಹೋದಾಗ ಅವರ ಒಂದು ಶ್ವಾನ ನಾಯಿ ಏನಿತ್ತಲ್ಲ, ನಾಯಿ ಈ ಕಳ್ಳರನ್ನು ಫಾಲೋ ಮಾಡಲಲ್ಲಿ ಹುಡುಕಿ ಕೊಡುವಲ್ಲಿ ಯಶಸ್ವಿಯಾಗಿ ಅದೇ ಒಂದು ಕಾರ್ಯಾಚರಣೆಯನ್ನು ಕೂಡ ಮಾಡಿತ್ತು.
ಓ, ಊರಿನ ನಾಯಿ.
ಊರಿನ ಒಂದು ನಾಯಿ, ಸಾಕು ನಾಯಿ, ಅದು ಬಹು ಕಾರ್ಯಾಚರಣೆ ಮಾಡಿಬಿಟ್ಟು ಆ ಕಳ್ಳರನ್ನು ಹುಡುಕುವಲ್ಲಿ ಯಶಸ್ವಿ ಪತ್ತೆಯನ್ನು ಮಾಡಿಕೊಟ್ಟಿರೋದೇ ಆ ನಾಯಿ.
ನಾನು ಸಾಗರ ತಾಲೂಕು ಆನಂದಪುರ ಹೋಬಳಿ ಬೆಳಂದೂರು ಗ್ರಾಮದ ಒಬ್ಬ ಸದಸ್ಯ, ಗ್ರಾಮಸ್ಥ. ಈ ನಮ್ಮೂರಿನಲ್ಲಿ ಈ ಲಕ್ಷ್ಮೀ ದೇವರ ವಿಗ್ರಹ ಒಂದು ನಿಧಿ ಶೋಧನೆಗಾಗಿ ಆ ಲಕ್ಷ್ಮೀ ದೇವರ ವಿಗ್ರಹವನ್ನು ಕೆಡವಿ ಕೆಡವಿ ಅದನ್ನು ನಿಧಿ ಶೋಧನೆ ಮಾಡಿ, ಆ ನಿಧಿ ಶೋಧನೆ ಮಾಡಿದ್ದಂಥದನ್ನು ನಾವು ಹುಡುಕ ಗೊಂದಲದಲ್ಲಿದ್ದಾಗ ಆ ಕಳ್ಳರು ಸಿಕ್ಕಿದ್ರ. ಆ ಕಿತ್ತಿರ್ತಕ್ಕಂಥ ಕಳ್ಳರು ಕರೆಸಿ ವಿಚಾರಣೆ ಮಾಡ್ತಾ ಇದ್ದಾಗ ಪೊಲೀಸ್ನವ್ರು ಬಂದು, ಇಲ್ಲ ನಾವು ವಿಚಾರಣೆ ಮಾಡ್ತೀವಿ ಅಂತ ಹೇಳಿ ಕರ್ಕೊಂಡು ಹೋದರು. ಕರ್ಕೊಂಡು ಹೋದವರು ಅವರು ಏನೂ ವಿಚಾರಣೆ ಮಾಡಿದ್ದಿಲ್ಲ, ನಮ್ಮ ಊರಿಗೆ ಯಾವುದೇ ನ್ಯಾಯ ದೊರಕಿಸ್ಕೊಟ್ಟಿಲ್ಲ. ಅದಕ್ಕೋಸ್ಕರ ಈಗ ಯಾವುದೇ ಇಲ್ಲಿವರೆಗೂ ನಾವು ಯಾವುದಾದ್ರು ನ್ಯಾಯ ದೊರಕಿಸ್ಕೊಡ್ಬೋದು ಅಂತ ಅನ್ನೋ ಗೊಂದಲದಲ್ಲಿದ್ದೀವಿ. ಆ ಗೊಂದಲ ವಿಫಲವಾಗಿ ಯಾವುದೇ ಸಹ ನಮಗೆ ರಕ್ಷಣಾ ಇಲಾಖೆಯಿಂದ ಯಾವುದೇ ನ್ಯಾಯ ದೊರಕಲಿಲ್ಲ ಅಂತ ಹೇಳಿ ಈ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತಾಯಿದ್ದೀವಿ.
ನಮ್ಮ ಹೆಸರು BD Manjunath ಅಂತೇಳಿ. ನಾವು ಬೆಳಂದೂರು ಗ್ರಾಮದ ಗ್ರಾಮ ಸಮಿತಿ ಖಜಾಂಚಿಯಾಗಿ ಹೇಳ್ತಿರೋದು ಏನಪ್ಪ ಅಂದರೆ, ನಾವು ಹಿಂದಿನ ಕಾಲದಿಂದಲೂ ಇದ್ದಂಥ ಲಕ್ಷ್ಮೀನಾರಾಯಣ ದೇವರನ್ನು ಅವರು ವಿಧಿ ಶೋಧಕರು ಬಂದು ಕೆಡವಿ ದೋಚ್ಕೊಂಡು ಹೋಗಿದ್ದಾರೆ. ಆದ್ದರಿಂದ ಈ ಬಹಿಷ್ಕಾರವನ್ನು ಮಾಡ್ತಾ ಇದ್ದೇವೆ. ಊರ ಪರವಾಗಿ, ಎಲ್ಲ ಗ್ರಾಮಸ್ಥರ ಪರವಾಗಿ ಎಲ್ಲರೂ ಸೇರಿ ಈ ಬಹಿಷ್ಕಾರವನ್ನು ಮಾಡ್ತಾ ಇದ್ದೇವೆ.
ದೇವಸ್ಥಾನ ನಮ್ಮ ಜಮೀನಲ್ಲೇ ಇತ್ತು.
ಬೇಡ.
ನಮಸ್ಕಾರ, ನನ್ನ ಹೆಸರು ಶಿವಪ್ಪ ಅಂತೇಳಿ, ಬೆಳಂದೂರು ಗ್ರಾಮದ ವಾಸಿ. ಈ ಉಪಾಧ್ಯಕ್ಷರಾಗಿ ಒಂದು ವರ್ಷದ ಅವಧಿಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ಏನಪ್ಪ ಅಂತಂದರೆ, ಈಗಾಗಲೇ ಎಲ್ಲರೂ ವಿಚಾರನ ತಿಳಿಸಿದ್ದಾರೆ. ಅದೇ ಸಲುವಾಗಿ ನಾನು ಒಂದು ಮಾತಾಡ್ತೀನಿ. ಬೆಳಂದೂರು ಗ್ರಾಮದಲ್ಲಿ ಲಕ್ಷ್ಮೀನಾರಾಯಣ ಅಂತೇಳಿದರೆ ಪುರಾತನ ಕಾಲದಿಂದಲೂ ನಡೆದು ಬಂದಿರೋವಂಥದ್ದು. ಅಂಥ ವಿಗ್ರಹನೇ ಧ್ವಂಸ ಮಾಡಿದ್ದಾರೆ. ಧ್ವಂಸ ಮಾಡಿ ಅವರು ಅಡಿಯೋದ ಮೂಲಕ ಎಲ್ಲ ಅವರವರೇ ನಾವು ನಾವೇ ಅನ್ನೋ ವಿಚಾರನ ಮಾತಾಡ್ಕೊಂಡಿದ್ದಾರೆ. ಅದೇ ಪ್ರಕಾರ ಪೊಲೀಸ್ ಇಲಾಖೆಯವರು ಕೂಡ ಕಾರ್ಯನಿರ್ವಹಿಸ್ತಾರೆ. ಅದು ವಿಫಲ ಆಗೈತಿ ಅಂಥೇಳಿ ಈ ರೀತಿ ನಾವು ಎಲ್ಲ ಮತದಾನನ ಬಹಿಷ್ಕಾರ ಹಾಕ್ತಾಯಿದ್ದೀವಿ. ಇವತ್ತಿಂದಲೇ ಆ ಕಾರ್ಯನ ನಿರ್ವಹಿಸ್ತಾ ಇದ್ದೀವಿ. ಅದಕ್ಕೆ ಬೆಳಂದೂರು ಗ್ರಾಮಸ್ಥರು, ಅಕ್ಕಪಕ್ಕ ಇರೋ ಗ್ರಾಮ ಮೈಲಾರಿಕೊಪ್ಪ, ಬೆಳಂದೂರು ಮತ್ತು ನಾಡುಳ್ಳಿ, ಚೆನ್ನಾಪುರ, ಇದು 4 ಊರು ಸೇರುತ್ತೆ ಆ ಎಲೆಕ್ಷನ್ನಿಗೆ. ಅದು ಅಷ್ಟನ್ನು ಸೇರಿ ನಾವು ಎಲೆಕ್ಷನನ್ನು ಖಂಡಿಸ್ತಾ ಇದ್ದೀವಿ.
ನಾನು ವೆಂಕಪ್ಪ. ನಮ್ಮ ಜಮೀನಲ್ಲೇ ಆ ಲಕ್ಷ್ಮೀ ನಾರಾಯಣ ಇದ್ದದ್ದು. ಅದನ್ನು ನಮಗೆ ಗೊತ್ತಿಲ್ಲದಂಗೆ ಕಳ್ಳತನ ಮಾಡಿ ಊಳ್ಗೇಡಿಗೆ ನಿಧಿಯನ್ನು ಕಿತ್ತು ಹೋಗಿ ಇದು ಮಾಡಿ ಹೋಗ್ಯಾರೆ. ಅದಕ್ಕಾಗಿ ಈ ಚುನಾವಣೆ ಇದನ್ನು ನಿಲ್ಲಿಸ್ಬೇಕು ಅಂಥೇಳಿ ಕಂಡೀಷನ್.
ಸುರೇಶ್, ಬೆಳಂದೂರು ಗ್ರಾಮ, ಬೆಳಂದೂರು ಸದಸ್ಯ ಹಾಗೂ ಬೆಳಂದೂರು ಗ್ರಾಮದ ರೈತ ಸಂಘದ ಅಧ್ಯಕ್ಷರು. ಈಗ ಈ ಹಿಂದೆ ಮಾತಾಡಿದಂಗೆ ನಮಗೆ ಆರಕ್ಷಕ ಇದು ಪೊಲೀಸ್ ಬಗ್ಗೆ ಭಾರಿ ಭರವಸೆ ಇತ್ತು ಮತ್ತು ರಾಜಕಾರಣಿ ಮೇಲೆ ಭಾರಿ ಭರವಸೆ ಇತ್ತು. ಸ್ಟಾರ್ಟಿಂಗ್ ಅನಂತಪುರ ಸ್ಟೇಷನ್ಗೆ ಹೋದಿವಿ, ಅವರು ಮನವರಿಕೆ ಮಾಡಲಿಲ್ಲ. ಆಮೇಲೆ SP ಹತ್ರ ಹೋದಿವಿ, ಎಲ್ಲರ ಮೇಲೆ ಗೌರವ ವಿಶ್ವಾಸ ಇದೆ. ಪೊಲೀಸರು ಮತ್ತು ರಾಜಕಾರಣಿಗಳು ಯಾಕೆ ಹಿಂಗೆ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇಂಥ ಊರು ಅವ್ರ ಊರಿಗೆ ಆಗಿದ್ದರೆ ಅನ್ಯಾಯನ ಬಿಡ್ತಾರೆ. ಪೊಲೀಸರು ಇರ್ಬೋದು, ರಾಜಕಾರಣಿಗಳು ಇರ್ಬೋದು. ಒಬ್ಬ ಈಗ ಬಂದಿರೋಂಥ MLA ಸಾಸ್ ಗೋಪಾಲಕೃಷ್ಣ ಅವರು ಒಂದು ಏನಪ್ಪ ಅಂತ ಯಾರೂ ಕೇಳಲಿಲ್ಲ ಇದುವರೆಗೂ. ಈಗ ಬಂತು ಮತ್ತೆ ಬರೋ ಅಂತ ಈಗ MP election ಬರ್ತಾೈತಿ, ಅವ್ರಿಗೂ ಹೇಳೋದು ಯಾರ ಮೇಲೂ ನಮಗೆ ದ್ವೇಷ ಅನ್ನೋದಿಲ್ಲ, ವಿಶ್ವಾಸ ಎಲ್ಲರ ಮೇಲೆ ಇದೆ. ಆದರೆ ಯಾಕೆ ಹಿಂಗೆ ಮಾಡ್ತಾಯಿದ್ದಾರೆ ಗೊತ್ತಾಗ್ತಾ ಇಲ್ಲ. ಅದನ್ನು ತಕ್ಷಣ ಬಂದು ನಾವು ಬಗೆಹರಿಸ್ಬೇಕು. ಇಲ್ಲ ಅಂತ ನಾವು ಈ ಎಲೆಕ್ಷನ್ ಅಲ್ಲ, ಪ್ರತಿ ಎಲೆಕ್ಷನ್ ಬಹಿಷ್ಕಾರ ಮಾಡೇ ಮಾಡ್ತೀವಿ. ಹಾಗೆ ಅಂತೇಳಿ ನಾವು ಎಲೆಕ್ಷನ್ ಮುಗಿದ ನಂತರ ಬಗೆಹರಿಸ್ತೀವಿ ಅಂದರೆ ನಾವು ಒಪ್ಪಲ್ಲ. ಅದಕ್ಕೆ ಈ ಕೂಡಲೇ ಅದನ್ನು ತಕ್ಕ ಪಾಠ ಕಲಿಸ್ಲೇಬೇಕು ಅವರಿಗೆ. ಅಲ್ಲಿವರೆಗೂ ನಾವು ಬಹಿಷ್ಕಾರ ವಾಪಸ್ ತೆಗಿಯಲ್ಲ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ನಮಸ್ಕಾರ ಎಲ್ಲರಿಗೂ. ನಮ್ಮ ಹೆಸರು ಸುರೇಶ್ ಅಂತೇಳಿ, ಬೆಳಂದೂರು ಗ್ರಾಮ, ಅನಂತಪುರ ಹೋಬಳಿ, ಸಾಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು.
ನನ್ನ ಹೆಸರು ರೇವಪ್ಪ, ನಾಡೋಳಿ, ಅನಂತಪುರ ಹೋಬಳಿ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ನನ್ನ ಹೆಸರು ಶಿವರಾಜ್ ಅಂತೇಳಿ, ಸಾಗರ ತಾಲೂಕು, ತ್ಯಾಗರ್ತಿ ಪೋಸ್ಟ್, ಬೆಳಂದೂರು ಗ್ರಾಮ, ಅನಂತಪುರ ಹೋಬಳಿ, ಶಿವಮೊಗ್ಗ ಜಿಲ್ಲೆ.
ಬೆಳಂದೂರು ವೆಂಕಪ್ಪ.
ವೆಂಕಪ್ಪ, ನಾನು ಬೆಳಂದೂರು, ಆನಂದಪುರ ಹೋಬಳಿ, ಸಾಗರ ತಾಲೂಕು, ತ್ಯಾಗರ್ತಿ ಪೋಸ್ಟು, ಶಿವಮೊಗ್ಗ ಜಿಲ್ಲೆ.
ನನ್ನ ಹೆಸರು ಕೆರಿಯಪ್ಪ, ಬೆಳಂದೂರು ಗ್ರಾಮದವನು, ತ್ಯಾಗರ್ತಿ ಪೋಸ್ಟು, ಸಾಗರ ತಾಲೂಕು, ಅನಂತಪುರ ಹೋಬಳಿ, ಶಿವಮೊಗ್ಗ ಜಿಲ್ಲೆ.
ಸಾಗರ ತಾಲೂಕು, ಅನಂತಪುರ ಹೋಬಳಿ, ಬೆಳಂದೂರು ಗ್ರಾಮದ ಗ್ರಾಮ ಸುಧಾರಣೆ ಅಧ್ಯಕ್ಷರು ಬೆಳಂದೂರು ದಾನಪ್ಪ. ಹಾಗೆ ಈ ಲಕ್ಷ್ಮೀನಾರಾಯಣ ಕಳ್ಳತನದ ಬಗ್ಗೆ ನಾವು ಭಾರಿ ಚರ್ಚೆ ಮಾಡಿ ಎಲ್ಲ ಊರಿನಲ್ಲೂ ನಮ್ಮ ಯುವಕರು ಮತ್ತು ಎಲ್ಲ ಸದಸ್ಯರು, ಹಿರಿಯರು, ಎಲ್ಲ ಕಿರಿಯರನ್ನು ನಾವು ಸಂಘಟನೆ ಮಾಡಿಕೊಂಡು ನಾವು ಈ ಚರ್ಚೆ ಮಾಡಿ ಈ ಹಂತಕ್ಕೆ ಬಂದಿದ್ದೀವಿ. ಎಲ್ಲರೂ ನಮಗೆ ಒಪ್ಪಿಗೆ, ನಮ್ಮೂರ ಗ್ರಾಮಸ್ಥರು ಒಪ್ಪಿಗೆ ಕೊಟ್ಟರು. ಇದು ಏನು ನಡೆದಿರೋಂಥ ಕೆಲಸ ಈ ಅಧಿಕಾರಿಗಳು ಮತ್ತು ಈ ರಾಜಕಾರಣಿಗಳು ಅಂತ ಹೇಳಿ ಸಂಭಾವನೆ ಮಾಡಿ ಈ ಮಟ್ಟಕ್ಕೆ ನಮ್ಮನ್ನು ಕಳಿಸಿದ್ದಾರೆ. ಈ ಚುನಾವಣೆ ಅಲ್ಲ, ಇದು ನಿನ್ನು ವಿಧಾನಸೌಧ, ಇದು ಎಂಥದ್ದು ವಿಧಾನಸೌಧ ಚುನಾವಣೆಗೂ ಕೂಡ ನಾವು ಈ ನಮಗೆ ಒಂದು ನ್ಯಾಯ ದೊರಕಿಲ್ಲ ಅಂತ ಹೇಳಿದರೆ ಈ ಹೋರಾಟ ಮುಂದುವರಿತೈತಿ. ಮತ್ತು ಈ ಬೆಳಂದೂರು ಅನ್ನೋದು ಏನು ಅಂತ ನಮ್ಮ ಈ ಎಲ್ಲ ಇಲಾಖೆಗೂ ಗೊತ್ತು. ನಿಜವಾಗ್ಲೂ ನಾವು ಏನೇನು ಹೋರಾಟ ಮಾಡಿದ್ದೀವಿ, ಏನೇನು ನಾವು ಅದನ್ನು ಖಂಡಿಸಿದ್ದೀವಿ, ಫಾರೆಸ್ಟ್ ಇಲಾಖೆಗೂ ಗೊತ್ತು ಮತ್ತು ಈ ನಮ್ಮ ಅರಣ್ಯ ರಕ್ಷಣೆ ಇಲಾಖೆಗೂ ಗೊತ್ತು ಮತ್ತು ನಮ್ಮ MLA MP ಅವರಿಗೂ ಗೊತ್ತು ಈ ಬೆಳಂದೂರು ಏನು ಅನ್ನೋದನ್ನು. ನಿಜವಾಗ್ಲೂ ಈ ಬೆಳಂದೂರು ಏನು ಅನ್ನೋದನ್ನು ನಾವು ಈ ರಾಜಕಾರಣಿಗೂ ಮತ್ತು ಈ ಇಲಾಖೆಯರಿಗೂ ನಾವು ಸ್ಪಷ್ಟವಾಗಿ ನಿನ್ನೂ ಎಚ್ಚರಿಕೆ ಕೊಟ್ಟು ಇನ್ನೂ ಮುಂದೆ ನಾವು ಏನು ಮಾಡ್ತೀವಿ ಅನ್ನೋದನ್ನು ನೀವು ನೋಡ್ತೀರಿ, ನಾವು ಮಾಡ್ತಲೇ ಇರ್ತೀವಿ. ಆಮೇಲೆ ಕೊನೆ ಹಂತ ಏನಾಗುತ್ತೆ ಅನ್ನೋದನ್ನು ನಾವು ತೀರ್ಮಾನ ಮಾಡ್ತೀವಿ. ಇದು ಮುಗಿಸ್ತೀನಿ.
ಬೆಳಂದೂರು ಗ್ರಾಮ, ನನ್ನ ಹೆಸರು ಶಿವಪ್ಪ, ಬೆಳಂದೂರು ಗ್ರಾಮ, ಗ್ರಾಮ ಸುಧಾರಣಾ ಸಮಿತಿಯ ಉಪಾಧ್ಯಕ್ಷ.
ನಮ್ಮ ಹೆಸರು BD Manjunath ಅಂತ ಹೇಳಿ, ಬೆಳಂದೂರು ಗ್ರಾಮದ ಇದು ಗ್ರಾಮ ಸಮಿತಿ ಖಜಾಂಚಿ ಆಗಿರ್ತೇವೆ. ಹಾಗೆ ಶಿವಮೊಗ್ಗ ಜಿಲ್ಲಾ, ಸಾಗರ ತಾಲೂಕು, ಅನಂತಪುರ ಹೋಬಳಿ, ಬೆಳಂದೂರು ಗ್ರಾಮ.
ನನ್ನ ಹೆಸರು ಬತ್ತಿ ಮಂಜಪ್ಪ ಅಂತ ಹೇಳಿ, ಬೆಳಂದೂರು ಗ್ರಾಮದವನು, ಆನಂದಪುರ ಹೋಬಳಿ, ಸಾಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ನವನು. ನಾವು ಇದೇ ನಿಧಿ ಶೋಧನೆ ಯಾವುದೇ ಒಂದು ನ್ಯಾಯ ಸರ್ಕಾರದ ವತಿಯಿಂದ ಯಾವುದೇ ನ್ಯಾಯ ದೊರೆತಿಲ್ಲವೆಂದು ಈ ನಿರ್ಧಾರ, ಚುನಾವಣೆ ಬಹಿಷ್ಕಾರ ನಿರ್ಧಾರವನ್ನು ಮಾಡ್ತಾಯಿದ್ದೇವೆ. ಇದು ಎಲ್ಲಿವರೆಗೂ ಅದು ನಮಗೆ ನ್ಯಾಯ ದೊರಕೋದಿಲ್ವೋ ಅಲ್ಲಿವರೆಗೂ ನಮ್ಮ ಹೋರಾಟ ಇದ್ದದ್ದೇ ಅಂತ ಹೇಳಿ.
ಈಗ ಕಲ್ಲಿನ ಬಾನಿನೇ ಆದ್ರೆ ಅದು ಅಲ್ಲೇನೆ ಐತಿ, ಕಿತ್ತಲ್ಲೇ.
ಅಲ್ಲ,
ಬಿಡಿಸ್ಬಿಟ್ರೆ.
ಧಿಕ್ಕಾರ ಏನಾದ್ರು ಕೂಗ್ಬೇಕಾ?
ಏ ಬೇಡ.
ಅಲ್ಲ, ಏನಂದ್ರೆ.
ಈಗ ಅಲ್ಲಿ ಏನಲ್ಲ, ದೇವ್ರ ಬಂದು ತೊಂಬತ್ತಂದ್ರೆ ಮೂರು ಒಂದೇ ಸಾಕು. 4 ತಿಂಗಳು ಗೊತ್ತು, ಅವ್ರು ಒಂದೇ ದಿವಸ. ಅಷ್ಟು ಹೀಟ್ ಮಾಡಿ.